ಚನ್ನಪಟ್ಟಣದಲ್ಲಿ ಮತ್ತು ಎಲ್ಲ ದೊಡ್ಡ ಹಳ್ಳಿ ಆಗಲಿ ಚಿಕ್ಕ ಹಳ್ಳಿ ಆಗಲಿ, 5 ಎಕರೆ ಆಗಲಿ 10 ಎಕರೆ ಆಗಲಿ, ಕಾಸು ಕೊಟ್ಬಿಟ್ಟು ಖರೀದಿ ಮಾಡಿಬಿಟ್ಟು ನಾನು ಅವ್ರಿಗೆಲ್ಲ ಕೂಡ ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ಹೊಸ ನಗರವನ್ನ, ಹೊಸ ಪಟ್ಟಣವನ್ನೇ ಮಾಡಬೇಕು. ಕನಿಷ್ಠ ಒಂದು 4-5 ಸಾವಿರ ಜನಕ್ಕಾದ್ರು ಕೂಡ ಸೈಟನ್ನು ಹಂಚುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನವನ್ನ ಮಾಡಿದ್ದೇನೆ. ಅದಕ್ಕೆ ನೀವು ಯಾರು ಊರಿನಲ್ಲಿ ಜಮೀನು ಕೊಡೋರಿದ್ರೆ ಒಂದು ಚೂರು ಸ್ವಲ್ಪ ಪಕ್ಕ ಇದ್ರೂ ಚಿಂತೆ ಇಲ್ಲ, ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್ ದೂರ ಇದ್ರೂ ಚಿಂತೆ ಇಲ್ಲ, ಏನ್ ಬೆಲೆ ನಡೀತಾ ಇದೆ ಆ ಬೆಲೆಗೆ ಅನುಗುಣವಾಗಿ ಖರೀದಿ ಮಾಡಿಬಿಟ್ಟು ಬಹಳ ಅಭಿವೃದ್ಧಿ ಮಾಡಬೇಕು. ಯಾರು ಬಗರ್ಕುಂ ಸಾಗುವಳಿ ಮಾಡ್ಕೊಂಡಿದ್ದಾರೆ ಸಕ್ರಮ ಮಾಡಿಕೊಡ್ಬೇಕು, ಪೋಡಿ ಇಲ್ದವ್ರಿಗೆ ಪೋಡಿ ಮಾಡ್ಕೊಡ್ಬೇಕು ಅಂತೇಳಿ ಪ್ರತಿ ಮನೆಗೂ ಕೂಡ ಒಂದು ಅರ್ಜಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೇನೆ. ಪ್ರತಿ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ಗೂ ನಾನೇ ಬರ್ತೇನೆ. ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಸರ್ಕಾರನೇ ನಿಮ್ಮ ಮನೆಗೆ, ನಿಮ್ಮ ಮನೆ ಬಾಗಿಲಿಗೆ ಬಂದು, ನಿಮ್ಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಬಂದು ಎಲ್ಲ ನಿಮ್ಮ ಕೆಲಸಗಳನ್ನ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತೇನೆ ಅಂತ ಈ ದೇವರ ಸನ್ನಿಧಿಲಿ ನಿಮ್ಮ ಮುಂದೆ ನಾನು ಮಾತನ್ನ ಕೊಡ್ತಾ ಇದ್ದೇನೆ. ಇವತ್ತು ನಿಮ್ಗೆ ಗೊತ್ತಿದೆ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇನೆ. ಇವತ್ತು ಸುರೇಶ್ ಅವ್ರನ್ನ ನಮ್ಮ ಜನ ಸೋಲಿಸಿದ್ದಾರೆ. ಸೋಲು ನಾನು ಸೋಲಂಗೆ ಆಗಿದೆ ಇದು. ಆದ್ರೂ ಚಿಂತೆ ಇಲ್ಲ, ಅಭ್ಯರ್ಥಿಯನ್ನ ಏನ್ ಮಾಡಬೇಕು ಅಂತೇಳಿ ನಮ್ಮ ಪಕ್ಷ ತೀರ್ಮಾನ ಮಾಡ್ತದೆ. ನಾನೇ ಅಭ್ಯರ್ಥಿ ಅಂತ ತಾವೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಚುನಾವಣೆಯನ್ನ ಯಾರನ್ನ ಅಭ್ಯರ್ಥಿ ಅಂತೇಳಿ ನಾವು ತೀರ್ಮಾನ ಮಾಡ್ತಾರೋ ನಮ್ಮ ಪಕ್ಷ, ನಾನು ಅದಕ್ಕೆ ತೀರ್ಮಾನ ಮಾಡ್ತೀನೋ ಅದಕ್ಕೆ ನಮ್ಮ ಕೈಯನ್ನು ಬಲಪಡಿಸಬೇಕು. ಈ ವರ್ಷ ನಮ್ಮ ಅಸೆಂಬ್ಲಿಲಿ ಬರೀ 16,000 ಓಟ್ ನಮ್ಮ ಕ್ಯಾಂಡಿಡೇಟ್ ಬಂದಿತ್ತು. ಈಗ ಸುರೇಶ್ಗೆ ಸುಮಾರು 86,000 ಓಟ್ ಕೊಟ್ಟು 70,000 ಓಟ್ ಜಾಸ್ತಿ ಕೊಟ್ಟು ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀವಿ. ನಾವು ಸೋತಿದ್ರು ಕೂಡ ಈ ಚನ್ನಪಟ್ಟಣ ಜನತೆ ತೋರಿಸಂತ ಪ್ರೀತಿನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಏನಾದ್ರು ಮಾಡಿ ಈ ಚನ್ನಪಟ್ಟಣನ ಎರಡನೇ ಕನಕಪುರವಾಗಿ ಬದಲಾವಣೆ ಮಾಡಬೇಕು. ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಜಿಲ್ಲೆಯವರು ನಮ್ಮ ಸ್ವಾಭಿಮಾನವನ್ನು ಉಳಿಸ್ಕೊಳ್ಬೇಕು. ಇದಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು. ಪಕ್ಷ ಭೇದವನ್ನು ಮರೆತು ಬಹಳ ಜನ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಕೊಂಡು ನನ್ನ ಕೈಯನ್ನು ಬಲಪಡಿಸಿದ್ದಾರೆ. ಮುಂದಕ್ಕೂ ಕೂಡ ಇನ್ಯಾರು ಇನ್ನು ನಿಮ್ಗೆ ಉಳ್ಕೊಳ್ಳೋದಿಲ್ಲ. ನಾವೇ ನಿಮ್ ಸೇವೆ ಮಾಡಲಿಕ್ಕೆ ನಿಮ್ಮ ಸರ್ಕಾರ ಇದೆ, ಇನ್ನು 4.5 ವರ್ಷ ಅಧಿಕಾರ ಇದೆ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದೀನಿ. ಇನ್ನ ದೊಡ್ಡ ಸ್ಥಾನಗಳು ನಿಮ್ಮೆಲ್ಲರ ಶಕ್ತಿಯಿಂದ ಖಂಡಿತ ಸಿಕ್ಕೇ ಸಿಗ್ತದೆ ಅನ್ನೋ ಒಂದು ಭರವಸೆ ನನಗಿದೆ. ನಾನು ಅದನ್ನು ಬಿಡಿಸಿ ನಾನು ಮಾತಾಡೋಕೆ ಹೋಗುದಿಲ್ಲ. ಅದಕ್ಕೆ ನಂಗೆ ಶಕ್ತಿಯನ್ನು ನೀವು ತುಂಬಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಸದ್ಯದಲ್ಲೇ ನಿಮ್ಮ ಊರಿಗೆ ಮತ್ತೆ ಹೆಡ್ ಕ್ವಾರ್ಟರ್ಸ್ ತಾನೇ ಇದು, ಪಂಚಾಯತಿ ಹೆಡ್ ಕ್ವಾರ್ಟರ್ಸ್. ಖಂಡಿತ ನಾನು ಸದ್ಯದಲ್ಲೇ ನಿಮ್ಮ ಊರಿಗೆ ನಾನು ಬರ್ತಾ ಇದ್ದೇನೆ. ಬಂದು ಎಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಭೇಟಿ ಮಾಡ್ತೇನೆ. ಬಂದು ತಾವೆಲ್ಲ ಬಂದು ತಮ್ಮ ಅಹವಾಲನ್ನ ಸ್ವೀಕಾರ ಮಾಡಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇನೆ ಅನ್ನೋ ಮಾತನ್ನ ಹೇಳಿ, ಇವತ್ತು ಬಹಳ ತಡವಾದ್ರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನನ್ನ ತಾಯಂದಿರು, ವಿಶೇಷವಾಗಿ ಯುವಕರು, ಹಿರಿಯರೆಲ್ಲ ಬಂದು ನನಗೆ ಆಶೀರ್ವಾದ ಮಾಡಲಿಕ್ಕೆ ಬಂದದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರ ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಮುಂದಿನ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, DK ಶಿವಕುಮಾರ್ಗೆ.